ಇನ್ನು ಬೆಂಗಳೂರಲ್ಲಿ ನಟೋರಿಯಸ್ ಗ್ಯಾಂಗ್ ಹಾವಳಿ ಹೆಚ್ಚಾಗಿದೆ. ರಾತ್ರಿ ವೇಳೆ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಕಳ್ಳರು. ಮಲ್ಲೇಶ್ವರಂನ ಆರ್ ಗೋಲ್ಡ್ ಶಾಪ್ನಲ್ಲಿ ಕಳ್ಳತನ ಆಗಿದೆ. ಬೆಂಗಳೂರಲ್ಲಿ ನಟೋರಿಯಸ್ ಗ್ಯಾಂಗ್ ಹಾವಳಿ. ರಾತ್ರಿ ವೇಳೆ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಿದ್ದಾರೆ. ಮಲ್ಲೇಶ್ವರಂನ ಆರ್ ಗೋಲ್ಡ್ ಶಾಪ್ನಲ್ಲಿ ಕಳ್ಳತನ ಆಗಿದೆ. ಗೋಲ್ಡ್ ಶಾಪ್ನಲ್ಲಿ 1 ಲಕ್ಷವನ್ನ ಎಗರಿಸಿದ್ದಾರೆ ಖದೀಮರು. ಶಾಪ್ನಲ್ಲಿ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆರೋಪಿಗಳ ಪತ್ತೆಗೆ ಈಗ ಬಲೆ ಬೀಸಿದ್ದಾರೆ ಮಲ್ಲೇಶ್ವರಂನ ಪೊಲೀಸರು. ಸಿಸಿಟಿವಿಯ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಮಲ್ಲೇಶ್ವರಂನ ಆರ್ ಗೋಲ್ಡ್ ಜ್ಯುವೆಲರಿ ಶಾಪ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಕಳ್ಳರು ಯಾವ ರೀತಿಯಾಗಿ ಕೈ ಚಳಕ ತೋರಿದ್ದಾರೆ ಅನ್ನೋದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆರಾಮಾಗಿ ಡೋರನ್ನ ಓಪನ್ ಮಾಡಿಕೊಂಡು ಒಳಗ್ ಬಂದು 1 ಲಕ್ಷವನ್ನ ಎಗರಿಸಿದ್ದಾರೆ ಕಳ್ಳರು. ಮಾಸ್ಕ್ ಧರಿಸಿದ್ದಾರೆ, ಮಂಕಿ ಕ್ಯಾಪ್ ಅನ್ನ ಧರಿಸಿ ಬಂದಿರುವಂತಹ ಕಳ್ಳರು 1 ಲಕ್ಷ ಕೈಗೆ ಸಿಗ್ತಾ ಇದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಎಲ್ಲ ದೃಶ್ಯಗಳು ಸಹ ಜ್ಯುವೆಲರಿ ಶಾಪ್ನಲ್ಲಿದ್ದಂತಹ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಲ್ಲೇಶ್ವರಂ ಪೊಲೀಸರು ಈ ಕಳ್ಳರಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಜ್ಯುವೆಲರಿ ಶಾಪ್ಗೆ ಬಂದಿರುವಂತಹ ದೃಶ್ಯ, ಬಂದು ಶಟರ್ ಏನು ಓಪನ್ ಮಾಡಿ ಮೇಲಕ್ಕೆ ಹೋಗಿ ಅಲ್ಲಿ 1 ಲಕ್ಷ ಹಣವನ್ನ ಎಗರಿಸಿದ್ದಾರೆ ಇಬ್ಬರು ಕಳ್ಳರು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮಾಸ್ಕ್ ಧರಿಸಿ ಮಂಕಿ ಕ್ಯಾಪ್ ಅನ್ನು ಸಹ ಹಾಕೊಂಡಿದ್ದಾರೆ. ಮಲ್ಲೇಶ್ವರಂನ ಆರ್ ಗೋಲ್ಡ್ ಶಾಪ್ನಲ್ಲಿ ನಡೆದಿರುವಂತಹ ಕಳ್ಳತನ ಇದು. ಶಾಪ್ನಲ್ಲಿ ಕಳ್ಳತನ ಮಾಡಿರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸಾಕಷ್ಟು ಸೆಕ್ಯೂರಿಟಿ ಇರುತ್ತೆ ಗೋಲ್ಡ್ ಶಾಪ್ ಅಂತ ಸಂದರ್ಭದಲ್ಲಿ, ಆದರೂ ಆ ಸೆಕ್ಯೂರಿಟಿ ಎಲ್ಲವನ್ನ ಸಹ ಮೀರಿ 1 ಲಕ್ಷ ದುಡ್ಡನ್ನ ಎಗರಿಸಿದ್ದಾರೆ ಈ ಕಳ್ಳರು. ಮಲ್ಲೇಶ್ವರಂನಲ್ಲಿ ನಡೆದಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಶೆಡರನ್ನ ಓಪನ್ ಮಾಡಿ ಮೇಲ್ಭಾಗಕ್ಕೆ ಬಂದು ಅಲ್ಲಿದ್ದಂತಹ 1 ಲಕ್ಷವನ್ನ ಎಗರಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.